ಬೆಂಗಳೂರು ನಗರದ ಸಣ್ಣ ವ್ಯಾಪಾರಿಗಳು ಈಗ ಯುಪಿಐ ಪಾವತಿಗಳನ್ನ ಸ್ವೀಕರಿಸೋದನ್ನ ನಿಲ್ಲಿಸಿದ್ದಾರೆ. ಅಂಗಡಿಗಳ ಮುಂದೆ "No UPI payments, only cash" ಎಂಬ ಫಲಕಗಳು ಕಾಣಿಸಿಕೊಳ್ತಾ ಇವೆ. ಕಾರಣ, ಕರ್ನಾಟಕ ವಾಣಿಜ್ಯ ತೆರಿಗೆ ಇಲಾಖೆ 40 ಲಕ್ಷ ರೂಪಾಯಿ ಮೀರಿದ ವಾರ್ಷಿಕ ವ್ಯವಹಾರಗಳಿಗೆ ಜಿಎಸ್ಟಿ ನೋಂದಣಿ ಕಡ್ಡಾಯ ಅಂತ ನೋಟಿಸ್ ನೀಡ್ತಾ ಇದೆ. ಬೆಂಗಳೂರು ಸಿಲಿಕಾನ್ ವ್ಯಾಲಿಯಲ್ಲೇ 14,000 ಸಣ್ಣ ವ್ಯಾಪಾರಿಗಳನ್ನ ಗುರುತಿಸಲಾಗಿದ್ದು, ಅವರಲ್ಲಿ 5,500 ಮಂದಿಗೆ ಈಗಾಗಲೇ ನೋಟಿಸ್ ಹೋಗಿದೆ. ಹೀಗಾಗಿ ಚಹಾ ಅಂಗಡಿ, ತರಕಾರಿ ಅಂಗಡಿ, ದಿನಸಿ ಶಾಪ್ ಎಲ್ಲವೂ ಕೇವಲ ನಗದು ಪಾವತಿಗೆ ಬದಲಾಗ್ತಾ ಇವೆ. ಒಂದ್ ಕಡೆ ಡಿಜಿಟಲ್ ಯುಗ, ಇನ್ನೊಂದ್ ಕಡೆ ನಗದು ಪಾವತಿ ಹಾದಿ ಪುನರಾವೃತ್ತಿ ಆಗ್ತಾ ಇದೆ. ಹಿಂದಿನಂತೆ ಫೋನ್ ಪೇ, ಗೂಗಲ್ ಪೇ, ಭಾರತ್ ಪೇ ಬಳಸಿ ಸರಳವಾಗಿ ಪಾವತಿ ಮಾಡುವ ಅವಕಾಶ ಕಡಿಮೆಯಾಗಿದೆ. ಈಗ ಪುನಃ ಹಣ ಜೇಬ್ನಲ್ಲಿ ಇಟ್ಕೊಂಡು ಶಾಪಿಂಗ್ ಮಾಡುವ ಅವಶ್ಯಕತೆ ಎದುರಾಗಿದೆ. ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಹೇಳುವಂತೆ, ಯುಪಿಐ ಮೂಲಕವೂ ಬೃಹತ್ ವ್ಯವಹಾರ ನಡೀತಾ ಇದ್ರು ಜಿಎಸ್ಟಿ ನೋಂದಣಿ ಇಲ್ಲದೆ ತೆರಿಗೆ ತಪ್ಪಿಸ್ತಾ ಇದ್ದಾರೆ ಎಂಬ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಂಡಿದೆ.